ಇಲ್ಲಿ ಸಿಗೋ ಪ್ರತಿಯೊಂದು ದ್ವಿಚಕ್ರ ವಾಹನ ಕೂಡ ಕಡಿಮೆ ಬೆಲೆಗೆ. ಸ್ಕೂಟರ್ ಇರಬಹುದು, ಬೈಕ್ ಇರಬಹುದು, ಕಡಿಮೆ ಅಂದ್ರೆ ಕಡಿಮೆ. ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಈ ರಾಜ್ಯದಲ್ಲಿ ಎಲ್ಲೂ ಸಿಗ್ಲಿಕ್ಕಿಲ್ಲ. ಮೊದಲು ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ಹೋಂಡಾ ಆಕ್ಟಿವಾ, ಎರಡು ಸಾವಿರದ ಹದಿನೆಂಟು ಮಾಡೆಲಿನ ಹೋಂಡಾ ಆಕ್ಟಿವಾ, ಸೆಕೆಂಡ್ ಓನರ್, ನಲವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಸೂಪರ್ ಕಂಡೀಷನ್ ಇದೆ. ಮೈನರ್ ಆಗಿ ಸ್ಕ್ರಾಚಸ್ ಇದೆ ಅಷ್ಟೇ. ಹೊಸ ಈ ಗಾರ್ಡ್ ಕೂಡ, ಸೇಫ್ಟಿ ಗಾರ್ಡ್ ಕೂಡ ಹಾಕಿದ್ದೇವೆ. ಟೈರ್ ಕೂಡ ಚೆನ್ನಾಗಿದೆ. ಇನ್ಸೂರೆನ್ಸ್ ವ್ಯಾಲಿಡ್ ಇದೆ. ಇದರ ಬೆಲೆ ಬಂದುಬಿಟ್ಟು ಕೇವಲ ಮೂವತ್ತೊಂಬತ್ತು ಸಾವಿರ ರೂಪಾಯಿ. ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ನಾವು ನಿಮಗೆ ನೀಡ್ತಾ ಇದ್ದೇವೆ. ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂತದ್ದು Bajaj Discover one fifty C C sports look ಇರುವಂತಹ ಬೈಕ್ ತೋರಿಸಿದ್ದಾರೆ. ಎರಡು ಸಾವಿರದ ಹದಿನೈದು ಮಾಡೆಲ್ ಬಜಾಜ್ ಡಿಸ್ಕವರ್, ಸೆಕೆಂಡ್, ಇದು ಕೂಡ ಸೆಕೆಂಡ್ ಓನರ್, ಇನ್ಸೂರೆನ್ಸ್ ಫ್ರೆಶ್ ಇದೆ. ಇದರ ಬೆಲೆ ಕೇವಲ ಹತ್ತೊಂಬತ್ತು ಸಾವಿರದ ಒಂಬೈನೂರು. ಇಂಜಿನ್ ಕೂಡ ಸಖತ್ತಾಗಿದೆ. ಓಕೆ, ಹಾಗೆಯೇ ನಾವು ನೆಕ್ಸ್ಟ್ ನಮಗೆ ತೋರಿಸ್ತಾ ಇರುವಂತದ್ದು ಹೀರೋ ಪ್ಯಾಷನ್ ಪ್ರೋ. ಓಕೆ, ಎರಡು ಸಾವಿರದ ಹನ್ನೆರಡು ಮಾಡೆಲಿನ ಹೀರೋ ಪ್ಯಾಷನ್ ಪ್ರೋ, ಇದು ಕೂಡ ಸೆಕೆಂಡ್ ಓನರ್ ಅಲ್ಲಿದೆ. ಇಂಜಿನ್ ಎಲ್ಲ ಚೆನ್ನಾಗಿದೆ. ಮೈನರ್ ಪೇಂಟ್ ಸ್ವಲ್ಪ ಡಲ್ ಆಗಿದೆ ಅಷ್ಟೇ. ಇದರ ಬೆಲೆ ಕೇವಲ ಇಪ್ಪತ್ತ ಎರಡು ಸಾವಿರದ ಒಂಬೈನೂರು ರೂಪಾಯಿ. ಓಕೆ, ಒಮ್ಮೆ ತೋರಿಸಿ ಸರ್, ಪ್ಯಾಷನ್ ಪ್ರೋ ತೋರಿಸಿ. ಎಲ್ಲ ಮೈಲೇಜ್ ನೀಡುವಂತಹ ಗಾಡಿ ಇದು. ಓಕೆ, ಹಾಗೇನೆ ಇನ್ನೊಂದು ಗಾಡಿ ನಿಮಗೆ ತೋರಿಸ್ತಾ ಇದ್ದೇನೆ, ಹೋಂಡಾ ಆಕ್ಟಿವಾ ಎರಡು ಸಾವಿರದ ಹದಿನಾರು ಮಾಡೆಲ್. ಒಮ್ಮೆ ಕ್ಲಿಯರ್ ಆಗಿ ತೋರಿಸಿ. ಓಕೆ, ಇದು ಕೂಡ ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದು ಸಿಂಗಲ್ ಓನರ್ ಅಲ್ಲಿರುವಂತಹ ಗಾಡಿ, ಒಂದೇ ಓನರ್. ಓಕೆ, ಇದರ ಬೆಲೆ ಮೂವತ್ತ ಮೂರು ಸಾವಿರ ರೂಪಾಯಿ. ಮೂವತ್ತ್ ಮೂರು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹದಿನಾರು ಮಾಡೆಲಿನ ಹೋಂಡಾ ಆಕ್ಟಿವಾವನ್ನು ನಾನು ನಿಮಗೆ ತೋರಿಸ್ ನೀಡ್ತಾ ಇದ್ದೇನೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಸ್ಕೂಟಿ ಹೋಂಡಾ ಡಿಯೋ. ಸಖತ್ತಾಗಿ ತುಂಬಾ ಆ ಮಾರ್ಕೆಟ್ ನಲ್ಲಿ ಬೇಡಿಕೆ ಇರುವಂತಹ ಗಾಡಿ ಹೋಂಡಾ ಡಿಯೋ. ಎರಡು ಸಾವಿರದ ಹದಿನೆಂಟು ಮಾಡೆಲಿನ ಹೋಂಡಾ ಡಿಯೋ, ಸೆಕೆಂಡ್ ಓನರ್ ಇದು. ಕಂಡೀಷನ್ ಕೂಡ ಸೂಪರ್ ಆಗಿದೆ, ಟೈರ್ ಕೂಡ ಚೆನ್ನಾಗಿದೆ. ಒಮ್ಮೆ ತೋರಿಸಿ ಸರ್, ಗಾಡಿಯನ್ನು ತೋರಿಸಿ. ಓಕೆ, ಸೆಲ್ಫ್ ಕಂಡೀಷನ್ ಎಲ್ಲ ಓಕೆ, ಎಲ್ಲ ಪರ್ಫೆಕ್ಟ್ ಆಗಿದೆ. ಓಕೆ, ಎಲ್ಲ ಇನ್ಸ್ಪೆಕ್ಷನ್ ಎಲ್ಲ ಮಾಡಿದಂತ ಗಾಡಿ, ಇನ್ಸ್ಪೆಕ್ಷನ್ ಅಲ್ಲಿ ಪಾಸ್ ಆಗಿದೆ ಇದು. ಇದರ ಬೆಲೆ ಕೇವಲ ನಲವತ್ತೆರಡು ಸಾವಿರ ರೂಪಾಯಿ. ನಲವತ್ತೆರಡು ಸಾವಿರ ರೂಪಾಯಿಗೆ ನಾವು ನಿಮಗೆ ಈ ಗಾಡಿಯನ್ನು ಕೊಡ್ತಾ ಇದ್ದೇವೆ. ಇನ್ನೊಂದು ಸೂಪರ್ ಗಾಡಿ, ಎರಡು ಸಾವಿರದ ಹದಿನೆಂಟು ಮಾಡೆಲಿನ ಹೀರೋ ಅವರ ಗಾಡಿ ಹೀರೋ ಮೈಸ್ಟ್ರೋ ಎಡ್ಜ್ ಅತೀ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೇವೆ. ಇದರ ಬೆಲೆ ಕೇವಲ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇಷ್ಟು ಬೆಲೆಗೆ ಯಾರು ಕೊಡ್ಲಿಕ್ಕಿಲ್ಲ, ನಾವು ಚಾಲೆಂಜ್ ಆಗಿ ಹೇಳ್ತಾ ಇದ್ದೇವೆ. ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಹೀರೋ ಮೈಸ್ಟ್ರೋ ಎಡ್ಜ್ ಎರಡ್ ಸಾವಿರದ ಹದಿನೆಂಟು ಮಾಡೆಲ್ ಗಾಡಿ ಕೊಡ್ತೇವೆ. ಒಂದು ತೋರಿಸಿ ಸರ್.
ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಹೆಚ್ಚು ಮೈಲೇಜ್ ನೀಡುವಂತಹ ಒಂದು bike T V S Victor G X. ತುಂಬಾ ಹೆಸರು ಪಡೆದಿರುವಂತಹ ಆ ಒಂದು ಸೂಪರ್ ಗಾಡಿ ಅಂತ ಹೇಳ್ಬೋದು. ಹಾಗೆ ಹೊಸ ಗಾಡಿ ತರ ಇದೆ, ಕ್ಲಿಯರ್ ಸೂಪರ್ ಆಗಿ ಮೇಂಟೈನ್ ಮಾಡಿದಂತ ಗಾಡಿ. ಒಮ್ಮೆ ತೋರಿಸಿ ಸರ್, ಕಂಪ್ಲೀಟ್ ಆಗಿ ಒಮ್ಮೆ ತೋರಿಸಿ. ಎಫ್ ಸಿ ಕೂಡ ಇದೆ, ಎಫ್ ಸಿ ಒಂದು ಟೂ ಇಯರ್ ಎಫ್ ಸಿ ಇದೆ. ಸೆಕೆಂಡ್ ಓನರ್ ಗಾಡಿ, ಟೂ ತೌಸಂಡ್ ಸಿಕ್ಸ್ ಮಾಡೆಲ್ ಇದು. ಇದರ ಬೆಲೆ ಕೇವಲ ಹತ್ತೊಂಬತ್ತು ಸಾವಿರದ ಒಂಬೈನೂರು. ಇದರ ಬೆಲೆ ಕೇವಲ ಹತ್ತೊಂಬತ್ತು ಸಾವಿರದ ಒಂಬೈನೂರು. ಓಕೆ, ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಹೀರೋ ಪ್ಯಾಷನ್ ಪ್ರೋ, ಎರಡು ಸಾವಿರದ ಹನ್ನೊಂದು ಮಾಡೆಲಿನ ಹೀರೋ ಪ್ಯಾಷನ್ ಪ್ರೋ. ಇದರ ಬೆಲೆ ಕೇವಲ ಇಪ್ಪತ್ತ ಒಂದು ಸಾವಿರ ರೂಪಾಯಿ. ಓಕೆ, ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಒಂದು ಸಖತ್ತಾದ ಹೀರೋ ಪ್ಯಾಷನ್ ಪ್ರೋ ಅನ್ನು ನಾವು ನಿಮಗೆ ನೀಡ್ತಾ ಇದ್ದೇವೆ. ಆ ಇದರ ಕಂಡೀಷನ್ ಎಲ್ಲ ಸಖತ್ತಾಗಿದೆ. ಮತ್ತೆ ಇನ್ನು ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಎರಡು ಸಾವಿರದ ಹನ್ನೆರಡು ಮಾಡೆಲಿನ ಹೋಂಡಾ ಆಕ್ಟಿವಾ, ಸೆಕೆಂಡ್ ಓನರ್ ಗಾಡಿ ಇದು. ಕಂಡೀಷನ್ ಸೂಪರ್ ಆಗಿದೆ. ತೋರಿಸಿ ಸರ್, ಇದು ಸೀಟ್ ಕವರ್ ಎಲ್ಲ ಸೂಪರ್ ಇದೆ ನೋಡಿ. ಎರಡ್ ಸಾವಿರದ ಹನ್ನೆರಡು ಮಾಡೆಲ್ ಇದು. ಇದರ ಬೆಲೆ ಕೇವಲ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಟ್ವೆಂಟಿ ಫೋರ್ ತೌಸಂಡ್ ನೈನ್ ಹಂಡ್ರೆಡ್ಗೆ ಈ ಸ್ಕೂಟಿ ನಿಮ್ಮದಾಗಿಸಿ. ಓಕೆ, ಇನ್ನೊಂದು ಸ್ಕೂಟಿ ಇದೆ ಹೋಂಡಾ ಏವಿಯೇಟರ್, ಎರಡು ಸಾವಿರದ ಹದಿನಾರು ಮಾಡೆಲಿನ ಹೋಂಡಾ ಏವಿಯೇಟರ್. ಓಕೆ, ಇದರ ಬೆಲೆ ಎಂಟು ಸಾವಿರ ರೂಪಾಯಿಗೆ ನಿಮಗೆ ನಾನು ಹೋಂಡಾ ಏವಿಯೇಟರ್ ಸ್ಕೂಟಿಯನ್ನು ಕೊಡ್ತಾ ಇದ್ದೇನೆ. ಓಕೆ, ಕಂಡೀಷನ್ ಒಮ್ಮೆ ತೋರಿಸಿ ಸರ್. ಇಂಜಿನ್ ಇದೆಲ್ಲ ಸೂಪರ್ ಆಗಿದೆ. ಒಮ್ಮೆ ಇಡೀ ಗಾಡಿಯನ್ನು ಒಮ್ಮೆ ತೋರಿಸಿ.
ಹೌದಾ? ಇದು ಉಂಟಾ?
ಇನ್ನು ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಎರಡು ಸಾವಿರದ ಹದಿನಾಲ್ಕು ಮಾಡೆಲಿನ ಹೋಂಡಾ ಆಕ್ಟಿವಾ. ನೀಟ್ ಆಗಿದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ, ಇಂಜಿನ್ ಕೂಡ ಸಖತ್ತಾಗಿದೆ, ಟೈರ್ ಕೂಡ ಹೊಸತಿದೆ, ಸೆಲ್ಫ್ ಕಂಡೀಷನ್ ಅಲ್ಲಿ ಇರುವಂತಹ ಈ ಗಾಡಿ ಕೇವಲ ಇಪ್ಪತ್ತ ಎಂಟು ಸಾವಿರ ರೂಪಾಯಿಗೆ ನಾನು ನಿಮಗೆ ನೀಡ್ತಾ ಇದ್ದೇನೆ. ಓಕೆ, ಒಮ್ಮೆ ತೋರಿಸಿ ಸರ್ ಒಮ್ಮೆ ಗಾಡಿ. ಮೈನಸ್ ಸ್ಕ್ರಾಚಸ್ ಎಲ್ಲ ಗಾಡಿಯಲ್ಲಿ ಇರುತ್ತೆ. ಓಕೆ, ಮೈನಸ್ ಸ್ಕ್ರಾಚಸ್ ಏನ್ ಮೇಕಪ್ ಗೀಕಪ್ ಏನ್ ಮಾಡ್ಲಿಲ್ಲ ನಾವು, ಹೆಂಗೆ ಹಾಗೆ ಕೊಡ್ತಾ ಇದ್ದೇವೆ. ಓಕೆ, ಸ್ವಲ್ಪ ನೀವು ಏನಾದರೂ ಸರ್ವಿಸ್ ಮಾಡಿಸಿದ್ರೆ, ಸ್ವಲ್ಪ ಏನಾದರೂ ಖರ್ಚು ಹಾಕಿದ್ರೆ ಗಾಡಿ ಹೊಸ ಗಾಡಿ ತರ ಮಾಡ್ಬೋದು. ಓಕೆ, ನಮ್ಮ ಲೊಕೇಶನ್ ಬಂದುಬಿಟ್ಟು ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿದೆ. ಕೆಳಗಡೆ ನಂಬರ್ ಏನು ಕೊಟ್ಟಿದೆ, nine six zero six one three one three eight seven, ಆ ನಂಬರ್ಗೆ ಕರೆ ಮಾಡಬಹುದು ಅಥವಾ ವಾಟ್ಸಪ್ ಮುಖಾಂತರ ಕೂಡ ನಮ್ಮನ್ನು ಭೇಟಿಯಾಗಬಹುದು. ಆಲ್ ಓವರ್ ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ನಾವು ಇಲ್ಲಿಂದ ಗೂಡ್ಸ್ ಮುಖಾಂತರ ಕಳಿಸುವಂತ ವ್ಯವಸ್ಥೆ ಇದೆ. ಇಲ್ಲ ಇಲ್ಲದವರು ಬಂದು ಇಲ್ಲಿಂದ ಖರೀದಿ ಮಾಡಬಹುದು. ಗಾಡಿ ಬಂದ್ರೆ ಒಳ್ಳೆಯದು. ಗಾಡಿ ನಿಮ್ಗೂ ಕೂಡ ಟೆಸ್ಟ್ ಮಾಡಿ ಅದು ಹೇಗಿದೆ, ಕಂಡೀಷನ್ ಹೇಗಿದೆ, ಡಾಕ್ಯುಮೆಂಟ್ಸ್ ಸರಿ ಇದೆಯಾ ಎಲ್ಲ ಪರೀಕ್ಷಿಸಿ ನಿಮ್ಗೆ ಇಲ್ಲಿಂದ ತಗೊಂಡು ಹೋಗ್ಬೋದು. ಆ, ನಾವು ಜಾಸ್ತಿ ಆ, ಮಾತಿನ ಮೂಲಕ ಮರಳು ಮಾಡೋಕೆ ಏನು ನಮ್ಗೆ ಬರಲ್ಲ, ಏನು ಇದೆ ಅದನ್ನು ಹೇಳಿದ್ದೇವೆ. ಗಾಡಿ ನಿಮ್ಗೆ ಬೇಕಂತ ಹೇಳಿದ್ರೆ ಕಮೆಂಟ್ ಕೂಡ ಮಾಡ್ಬೋದು. ಓಕೆ, ನಮ್ಮ ಲೊಕೇಶನ್ ನಿಯರ್ ಧರ್ಮಸ್ಥಳ ಅಂತ ಹೇಳ್ಬೋದು, ಅಥವಾ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಒಂದು ಇಪ್ಪತ್ತೈದು ಕಿಲೋಮೀಟರ್ ಇದೆ. ಆ ಟ್ರೈನ್ ಕೂಡ ಇದೆ ಈ ಊರಿಗೆ, ಪುತ್ತೂರಿಗೆ ಟ್ರೈನ್ ಕೂಡ ನಿಮಗೆ ಬರ್ಬೋದು. ಟ್ರೈನ್ನಿಂದ ನಮ್ಮ ಪುತ್ತೂರಿಗೆ ಬರ್ಬೋದು. ಓಕೆ, ಇನ್ನಷ್ಟು ಬೈಕ್ಗಳ ಮಾರಾಟದ ಮಾಹಿತಿಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ.